ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಂಡೆಕಾಯಲ್ಲಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೆಂಡೆಕಾಯಲ್ಲಿ ನಾನಾ ವಿಧದ ಅಡುಗೆ ಮಾಡ್ಬೋದು. ಹಾಗೆ ಇವತ್ತು ನಾನು ಪಲ್ಯ ಮಾಡ್ತಾಯಿದ್ದೇನೆ. ಮೊದಲು ಬೆಂಡೆಕಾಯನ್ನು ತಗೊಂಡು ಚೆನ್ನಾಗಿ ಒಂದು 3-4 ಸಲ ತೊಳೀರಿ. ತೊಳೆದ ಮೇಲೆ ಒಂದೊಂದು ಬೆಂಡೆಕಾಯಿನ ಚೆನ್ನಾಗಿ ಒರೆಸಿಡಿ. ಒರೆಸೆಲ್ಲ ಆದಮೇಲೆ ಒಂದು 5 ನಿಮಿಷ ಫ್ಯಾನ್ ಅಡಿಯಲ್ಲಿ ಇಟ್ಟರೂ ಕೂಡ ಚೆನ್ನಾಗಿ ಒಣಗುತ್ತೆ. ಯಾಕಂದರೆ ಬೆಂಡೆಕಾಯಲ್ಲಿ ಸ್ವಲ್ಪ ಬೆಂಡೆಕಾಯಿ ಮೇಲೆ ನೀರಿರಬಾರ್ದು. ನೀರಿದ್ದರೆ ಅದು ಒಂದಕ್ಕೊಂದು ಅಂಟ್ತಾ ಇರುತ್ತೆ, ಆಗ ತಿನ್ನಲಿಕ್ಕೆ ನಮಗೆ ಚೆನ್ನಾಗಿರೋದಿಲ್ಲ. ಬೆಂಡೆಕಾಯಿ ಪಲ್ಯ ಆಗಲಿ ಏನೇ ಬೆಂಡೆಕಾಯಲ್ಲಿ ಅಡುಗೆ ಮಾಡಿದ್ರೂ ಅದು ಗರಿ ಗರಿಯಾಗಿರಬೇಕು, ಸೆಪ್ರೇಟ್ ಸೆಪ್ರೇಟಾಗಿರಬೇಕು. ಬೆಂಡೆಕಾಯಿನ ಒಂದಕ್ಕೊಂದು ಅಂಟಿದರೆ ತಿನ್ನಲಿಕ್ಕೆ ನಮಗೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಚೆನ್ನಾಗಿ ಒರೆಸಿಡಿ ಮೊದಲು. ಸ್ವಲ್ಪ ನೀರು ಅಂತ ನಿಮಗೆ ಅನಿಸಿದರೆ ಒಂದು 5 ನಿಮಿಷ ಫ್ಯಾನ್ ಅಡಿಲಿಟ್ಟರೆ ಎಲ್ಲ ನೀರು ಹೊರಟು ಹೋಗಿರುತ್ತೆ. ಬೆಂಡೆಕಾಯಿನ ನೋಡಿ, ಇನ್ನೊಂದು ಒಂದು ಸಲಹೆ ಇದೆ. ಬೆಂಡೆಕಾಯಿನ ಕ್ರಾಸಾಗಿ ಕಟ್ ಮಾಡಿದಾಗ ಬೆಂಡೆಕಾಯಿ ಒಂದಕ್ಕೊಂದು ಅಂಟಲ್ಲ ಮತ್ತು ಕಟ್ಟಾಗಿ ಹೋಗಲ್ಲ ಬೆಂಡೆಕಾಯಿ. ಮತ್ತು ಅದರಲ್ಲಿ ಏನಾದರೂ ನಮಗೆ ಹುಳ ಎಲ್ಲ ಇದ್ದರೆ ಸರಿಯಾಗಿ ಕಾಣುತ್ತೆ. ನಾನು ನೋಡಿ ಮಣೆ ಕತ್ತಿಯಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಕ್ರಾಸ್ ಕ್ರಾಸ್ ಕಟ್ ಮಾಡ್ತಾಯಿದ್ದೀನಿ. ಕ್ರಾಸ್ ಕಟ್ ಮಾಡಿದರೆ ನಾವು ಎಷ್ಟೇ ಬೆಂಡೆಕಾಯಿನ ಬೇಯಿಸಲಿ ಅದು ಕಟ್ಟಾಗಿ ಹೋಗಲ್ಲ. ಹಾಗಾಗಿ ಈ ಥರ ನಮ್ಮ ಅಮ್ಮ ಎಲ್ಲ ಇದೇ ಥರ ಮಾಡ್ತಾಯಿದ್ದಿದ್ದು. ಹೀಗೆ ಕತ್ತರಿಸಬೇಕು ನೋಡಿ ಸಣ್ಣದಾಗಿ. ದೊಡ್ಡದು ಕತ್ತರಿಸಿದರೆ ಏನಾಗಲ್ಲ, ಸಾರೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ದೊಡ್ಡದಾಗಿಯೇ ಕತ್ತರಿಸಿ. ನಾನಿವಾಗ ಪಲ್ಯ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಸಣ್ಣದಾಗಿಯೇ ಕತ್ತರಿಸಿದೆ. ಇದು ಕ್ರಾಸ್ ಕಟ್ ಮಾಡುವಾಗ ಅದು ಕಟ್ಟಾಗುವ ಸಾಧ್ಯತೆಯೇ ಇಲ್ಲ ಅಲ್ಲಿ. ನಾವು ಹೇಗೆ ಬೆಂಡೆಕಾಯಿನ ಹಾಕಿರ್ತೀವಿ ಹಾಗೆ ನಮಗೆ ಸಿಗುತ್ತೆ. ಈಗ ನೋಡಿ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿದ್ದು ಆಯಿತು. ನಾನಿಲ್ಲಿ ಇವತ್ತು 1 kg ಬೆಂಡೆಕಾಯಿ ತಗೊಂಡಿದ್ದೆ, ಯಾಕಂದ್ರೆ 40 ರೂಪಾಯಿಗೆ ಸಿಕ್ತು ಹಾಗೆ. ಈಗ ಈರುಳ್ಳಿ ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ. ಈಗ ಮೊದಲು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು ಸೊಪ್ಪು ಎಲ್ಲನೂ ಹಾಕಿ ಇದು ಪಟ ಪಟ ಅಂತ ಅನ್ನುವಾಗ ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ತಗೊಂಡಿದ್ದೀನಿ. ಇವತ್ತು ಸಾಮಾನ್ಯ ಪಲ್ಯಕ್ಕೆಲ್ಲ ತುಂಬ ಕಮ್ಮಿ ಎಣ್ಣೆ ಹಾಕೋದು. ಇವತ್ತು ಬೆಂಡೆಕಾಯಿಗೆ ಒಂದು 2 ಸ್ಪೂನ್ ಎಣ್ಣೆ ಅಷ್ಟು ತಗೊಂಡೆ. ಇದರಲ್ಲಿ ಒಂದು 2 ನಿಮಿಷ ಹುರಿಯಿರಿ. ಇದು ಕೆಂಪಗೆ ಕಾಯೋದೆಲ್ಲ ಬೇಕಾಗಿಲ್ಲ, ಸುಮ್ಮನೆ ಹಾಗೆ ಒಂದೆರಡು ನಿಮಿಷ ಹುರಿದಾದ್ಮೇಲೆ ಬೆಂಡೆಕಾಯಿನ ನಾವು ಹಾಕ್ಬೋದು. ಬೆಂಡೆಕಾಯಿ ಹಾಕಿದ ತಕ್ಷಣ ಉಪ್ಪು ಹಾಕಿ, ಅದೆಲ್ಲ ಬೇಗ ಬೇಗ ಹಾಕೋದು ಯಾಕೆಂದರೆ ಬೆಂಡೆಕಾಯಿ ಅಂಟಬಾರ್ದು, ಒಂದಕ್ಕೊಂದು ಅಂಟಬಾರ್ದು ಅಂತ, ಬಿಡಿ ಬಿಡಿಯಾಗಿರಬೇಕು ಅಂತ ನಾವು ಬೇಗ ಬೇಗ ಉಪ್ಪೆಲ್ಲ ಹಾಕೋದು.
ಆಮೇಲೆ ಇದಕ್ಕೆ ನಾನು ನೀರು ಹಾಕಿಲ್ಲ, ನಾನು ನೀರು ಹಾಕಬಾರ್ದು ಬೆಂಡೆಕಾಯಿ ಪಲ್ಯಕ್ಕೆಲ್ಲ. ನೋಡಿ, ಇದೇ ಥರ ಅದರಲ್ಲಿ ಹತ್ರ ಹತ್ರ ನಿಂತು ಕೈ ಆಡಿಸ್ತಾ ಇರಬೇಕು. ಈಗ ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಮೆಣಸಿನ ಪುಡಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ನಾವು ಹಸಿಮೆಣಸಿನಕಾಯಿ ಆಗಲೇ ಹಾಕಿದ್ದೀವಿ. ನಾನೊಂದು ಅರ್ಧ ಸ್ಪೂನ್ಗಿಂತಲೂ ಕಮ್ಮಿ ಹಾಕಿದೆ. ಒಣಗಿದ ಮೆಣಸಿನ ಪುಡಿ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಈಗ ನೋಡಿ, ಇದೇ ಥರ ಕೈ ಆಡಿಸ್ತಾ ಇರಬೇಕು ಮಾತ್ರ. ಹೀಗೆ ನೋಡಿ, ಇಲ್ಲಾಂದರೆ ಒಂದು ಸೀದು ಹೋಗುತ್ತೆ, ಒಂದು ಅಂಟ್ಕೊಂಡಿರುತ್ತೆ. ಹೀಗೆ ಮಾಡ್ತಾಯಿರಿ ಮಧ್ಯೆ ಮಧ್ಯೆ, ಆಗ ಬೇಗ ಬೆಂದು ಹೋಗುತ್ತೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಕಬೇಕು. ಹಾಗಾಗಿ ನಾನೀಗ ತೆಂಗಿನಕಾಯಿ ತುರಿತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿದು ಅದಕ್ಕೆ ಒಂಚೂರು ತೆಂಗಿನಕಾಯಿ ತುರಿಗೆ ಒಂದು 4-5 ಎಸಳಷ್ಟು ಬೆಳ್ಳುಳ್ಳಿ ಗುದ್ದಿ ಹಾಕಿ, ಗಮ್ಮ ಕೊನೆಯಲ್ಲಿ ಹಾಕಿ, ಕೊನೆಯಲ್ಲಿ ಹಾಕಿದ ಮೇಲೆ ಒಂದು 2-3 ನಿಮಿಷ ಬೆಂಡೆಕಾಯಿ ಬೇಯ್ತಾ ಇರಲಿ. ಈಗ ಸೂಪರ್ ಪಲ್ಯ ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಈಗ. ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಪಲ್ಯಕ್ಕೆಲ್ಲ ಹಾಕಿದರೆ ಘಮ ಘಮ ಅಂತಿರುತ್ತೆ ನೋಡಿ. ಎಷ್ಟು ಸೂಪರಾದ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಇದು ಚಪಾತಿಗೆ ಮತ್ತು ಅನ್ನ ರಸಮ್ ಇದ್ದರೆ ಅದಕ್ಕೆ ಎಲ್ಲದಕ್ಕೂ ಇದು ಕಾಂಬಿನೇಷನ್ ಆಗುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಬೆಂಡೆಕಾಯಿ 30-40 ರೂಪಾಯಿಗೆಲ್ಲ ಸಿಗುತ್ತೆ ಗಾಡಿ ಮೇಲೆ, ಅಂಗಡಿಯಲ್ಲಿ ಸ್ವಲ್ಪ ಜಾಸ್ತಿ ಹೇಳ್ತಾರೆ. Tata, bye, see you, take care.